ಏನು ಏನು ಮಾ ಕೊಡೋದು ಬೇಡ ಅಂತ ದಾದಾಗಿರಿ ಅಷ್ಟೇಗ. ಏ ನೀನು ಕೊಡೋ ಥರ ಇಲ್ಲ, ಹೇಳು ನಂದು ಕೊಟ್ಬಿಡ್ತೀನಿ, ಹಾಂ ಇಬ್ಬರು ಮಾರ್ಬಿಡೋಣ ಅಂತ. ಇವಾಗ ಕೇಳಿದ್ರೆ ಮಾರೋ ಥರ ಇಲ್ಲ, ಅವನ ಮಗ ಎಲ್ಲೋ ದೂರ ಎಲ್ಲ ಮಾಡ್ತಾ ಇದ್ದಾನಂತೆ ಕೋಲಾರಲ್ಲಿ.
ಎಷ್ಟು ಜನ ಇದ್ದೀರಣ್ಣ? ಎಷ್ಟು ಜನ? ಇಲ್ಲ ಇರಮ್ಮ, ಇರೋ ಎಷ್ಟು ಜನ ಇರೋದು? ಎಷ್ಟು ಜನ ಇರೋದು? ಇಬ್ರು ಇದ್ದೀರ.
ಹ್ಞೂ, ಎ ವೈ ಕಾರ್ಡ್ ನಮ್ಮದು.
ಎ ವೈ ಕಾರ್ಡಾ?
ಹ್ಞೂ, ನಮ್ಮದು ಅಲ್ಲೈತೆ.
ಐದು ಜನಮ್ಮ ಐದು ಜನ.
ಇಲ್ಲ, ಐದು ಜನ ಅಲ್ಲ.
ಅದಲ್ಲೇ
ಅದೇ ಅವ್ರಿಗೆ ಹದಿನಾಲ್ಕು ಅಕ್ಕಿ
ಅದರಲ್ಲಿ ನಮಗೆ
ಹ್ಞೂ
ಇಪ್ಪತ್ತೊಂದು ರಾಗಿ, ಹದಿನಾಲ್ಕು ಅಕ್ಕಿ ಇಪ್ಪತ್ತೊಂದು ರಾಗಿ.
ಮೂವತ್ತೈದು ಹಾಕೋದು.
ಇಪ್ಪತ್ತೊಂದು ರಾಗಿನಾ? ಎ ವೈ ಕಾರ್ಡ್ ಇದು ಅಂತ್ಯೋದಯ ಕಾರ್ಡು. ಅಂತ್ಯೋದಯ ಕಾರ್ಡ್ ಅಲ್ವಾ ಇದು?
ಹೌದು ಸರ್. ಬರ್ತಾರೆ, ಏನ್ ಮಾಡೋದು ನಾವು?
ಅಂತ ಅಂತ್ಯೋದಯ. ಹ್ಞೂ ಹ್ಞೂ ಅಲ್ಲ ಈಗ
ಏನ್ ಮಾಡೋಣ ಹೇಳಿ? ನಾವ್ ಹೇಳಿದ್ರೆ ನೋಡಿ ಇವಾಗ ಇಲ್ಲೇ ಎಷ್ಟು ಜನ ಎಲ್ಲ ಬೇರೆ ಡಿಸ್ಟಿಕ್ ಅವರೇ.
ನಮಗೆ ಮೂವತ್ತೈದು ಕೆ ಜಿ ಹಾಕೋದು ಅದರಲ್ಲಿ.
ಇಲ್ಲ ಇಲ್ಲ ಇಲ್ಲ. ಹಾಂ, ಎಷ್ಟು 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 ಬರ್ಬೇಕಮ್ಮ ನಿಮಗೆ?
ಮೂವತ್ತೈದು.
ನೀವು ಕೊಡ್ತಾ ಇರೋದು ಎಷ್ಟು?
ನಮಗೆ ಇಲ್ಲಿ ಇವಾಗ ಇಪ್ಪತ್ತೊಂದು ಕೊಟ್ಟಿದ್ದಾರೆ, ಅದು ಅಕ್ಕಿ ಹಾಕ್ಕೊಟ್ಟಿದ್ದಾರೆ.
ಹಾಂ, ಎಷ್ಟು?
ಸರ್ ಹದಿನಾಲ್ಕು ಅಕ್ಕಿ ಇಪ್ಪತ್ತೊಂದು ರಾಗಿ.
ಮೂವತ್ತೈದು ಅಲ್ವಾ ಬರೋದು ಇವ್ರಿಗೆ?
ಹೌದು ಸರ್, ಲೆಕ್ಕ ಹಾಕಿ.
ಹಾಂ, ರಾಗಿ ಎಷ್ಟು ಕೊಡಬೇಕು?
ಇಪ್ಪತ್ತೊಂದು
ಇಪ್ಪತ್ತೊಂದು. ಇಪ್ಪತ್ತೊಂದು ರಾಗಿ ಕೊಟ್ಟಿದ್ದೀರಾ?
ಹದಿನಾಲ್ಕು ರಾಗಿ.
ನಿಮ್ಮ ಹೆಸರೇನು?
ಮಣಿಕಂಠ ಸರ್.
ಮಣಿಕಂಠ.
ಹೌದು,
ಇಪ್ಪತ್ತೊಂದು.
ರಾಗಿ
ಹಾಂ,
ಹದಿನಾಲ್ಕು ಅಕ್ಕಿ.
ಇಪ್ಪತ್ತೊಂದು ಕೊಟ್ಟಿದ್ದೀರಾ ಅಕ್ಕಿ?
ಹೌದು, ರಾಗಿ ಸರ್.
ರಾಗಿ ಪ್ಲಸ್ಸು
ಹದಿನಾಲ್ಕು.
ಹದಿನಾಲ್ಕು ಅಕ್ಕಿ, ಮೂವತ್ತೈದು ಬರ್ತದೆ. ಸರಿ ಸರಿ. ಈಗ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಇದೆ ಮಣಿಕಂಠ.
ಸರ್ ಹೇಳಿ ಸರ್.
ಈಗ ನೀವು ಆರು ಕೆ ಜಿ ಕೊಡ್ತಾ ಇದ್ದೀರಾ. ನಾವು ಲೆಕ್ಕ ನಾವು ನಾವು ಹಿಂಗೆ ಇವಾಗ ಬಂದು ಹಿಂಗೆ ಬಂದಿಲ್ಲ, ನಾವು ಬಂದು ಹೋಗಿದ್ದೀವಿ. ನೀವು ಈಗ ನೀವು ಕೊಡ್ದ ಒಬ್ರಿಗೆ ನಾ ಇಲ್ಲ ಸಿಸ್ಟಮ್ ಅಲ್ಲಲ್ಲ, ನಾ ಹೇಳ್ತಾ ಇರೋದು ಒಬ್ರಿಗೆ ಹತ್ತು ಕೆ ಜಿ ಕೊಡ್ಬೇಕು.
ಒಂದು ನಿಮಿಷ ಸಿಸ್ಟಮ್ ಅಲ್ಲಿ ತೋರಿಸ್ತೀನಿ ಸರ್.
ನೀವು ಏಳು ಕೆ ಅಲ್ಲ ಬಂದಿಲ್ಲಲ್ಲ, ನೀವು ಬರ್ಸ್ಕೊಬೇಕು.
ಸರ್ ಇವಾಗ ಬಂದಿಲ್ಲ ಸರ್ ಅಷ್ಟೊಂದು.
ಹಾ, ಬಂದಿಲ್ಲ ಅಂದ್ಬಿಟ್ಟು ನೀವು ಎಲ್ಲರೂ ಕಡಿಮೆ ಕೊಡೋಕ್ಕಾಗುತ್ತಾ?
ಸರ್ ನಾನು ಅಡ್ಜಸ್ಟ್ ಮಾಡಿ ಕೊಡ್ತಾ ಇದ್ದೀವಿ
ಹಾ, ಅಡ್ಜಸ್ಟ್ಮೆಂಟ್ ಅದಲ್ಲ. ಸಾರಿ ಸಾರಿ, ನೀವು ಹೇಳ ಹೇಳಕ್ ಹೋಗ್ಬಿಡಿ ಮಣಿಕಂಠ. ನಿಮ್ಮ ನಂಬರ್ ಎಷ್ಟು?
ಸರ್. ಫಾರ್ಟಿ ಒನ್ ಫಾರ್ಟಿ ಬಂತು
ಬಂಧುಗಳೇ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಈ ಕಡೆ ಬನ್ನಿ. ಇದು ಫಾರ್ಟಿ ಒನ್ ನಂಬರು, ಬಸ್ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ, ಬಸವನಪುರ ವಾರ್ಡ್ ಅಲ್ವಾ? ಬಸವನಪುರ ವಾರ್ಡಲ್ಲಿ ಇದೀವಿ. ನನಗೆ ಬೆಳಗ್ಗೆ ಆರು ಗಂಟೆಗೆ ಇದು ಬಂದಿದೆ ಮಣಿಕಂಠ. ಯಾರು ನೀವು? ಮಣಿಕಂಠ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದ್ ಎರಡು ನಿಮಿಷ ಬನ್ನಿ.
ಸರ್. ಹೇಳಿ
ಇವಾಗ ತುಂಬಾ ಜನ ಹಾ, ನನಗೆ ಕಂಪ್ಲೇಂಟು
ಜನನೇ ಕೇಳಿ ಅವ್ರು ಕೇಳ್ಬಿಟ್ಟೆ ಕೊಡ್ತಾ ಇರೋದು ನಾನು
ಆರು ಗಂಟೆದಿಂದ ಆಗ್ತಾ ಇದ್ದೀವಿ.
ಆರು ಗಂಟೆಯಿಂದ ಆಗ್ತಾ ಇದ್ದೀರಾ, ಆದ್ರೆ ಎರಡು ಗಂಟೆ ಎರಡು ಗಂಟೆಯಿಂದ ಕಾಯ್ತಾ ಕೂತಿದ್ದಾರೆ.
ಯಾವ್ದು ಸರ್. ಜನ ಕೇಳಿ ಕೊಡ್ತಾ ಇರೋದು.
ಯಾಕೆ?
ಅದಕ್ಕೆ ನಾವೇನ್ ಮಾಡೋದು?
ಯಾರು ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಮಾಡಿದ್ರೆ ತಗೊಳ್ಳಿ ಸರ್,
ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಮಾಡಿದ್ವಲ್ಲ.
ಅಲ್ಲ
ಕಂಪ್ಲೇಂಟ್ ಮಾಡಿದ್ರೆ ತಗೊಳ್ಳಿ ಸರ್.
ಮೇಡಮ್, ಇರಿ ಇರಿ ಇರಿ, ಮಣಿಕಂಠ ಹತ್ರ ಮಾತಾಡ್ತಾ ಇದೀವಿ, ಇರಿ ಒಂದು ನಿಮಿಷ ಇರಿ.
ನಿಜವಾಗ್ಲೂ ಜನ ಕೇಳ್ಬಿಟ್ಟೆ ನಾನು ಇದು ಮಾಡ್ತಾ ಇರೋದು ಸರ್.
ಇರಮ್ ಇರಮ್ಮ ಮಣಿಕಂಠ ಅವ್ರೆ, ಈಗ ನೋಡಿ ನಮ್ಗೆ
ಹೇಳಿ
ಬನ್ನಿ ಮಣಿಕಂಠ ಅವರೇ ಇಲ್ಲಿ.
ನೀವು ಯಾಕೆ ಜನರಿಗೆ ಬೆಳಿಗ್ಗೆ ಎರಡು ಗಂಟೆಯಿಂದ ಕ್ಯೂ ಅಲ್ಲಿ ಇರಂಗ್ ಮಾಡ್ಕೊಂತಾರೆ?
ನಿಮ್ದು ಆಗಿದೆಯಾ? ತಗೊಳ್ಳಿ, ಬ್ಯಾಗ್ ತಗೊಳ್ಳಿ, ನಿಮ್ ತಗೊಳ್ಳಿ.
ಇರಮ್ಮ ಒಂದ್ ನಿಮಿಷ.
ಸರ್. ಎರಡು ಗಂಟೆಗೆ ಅವ್ರು ಬಂದ್ರೆ ಪಾಪ ನಾವೇನ್ ಸರ್?
ಮಾತಾಡಿ.
ಯಾಕೆ ಹಂಗಾಗುತ್ತೆ?
ಆರು ಗಂಟೆ ಆರು ಗಂಟೆಗೆ ಬಂದು ಓಪನ್ ಮಾಡ್ತಾ ಇದೀವಿ ಕೇಳಿ. ಮೊನ್ನೆನೂ ಆರು ಗಂಟೆ
ಯಾಕೆ ಹಂಗಾಗುತ್ತೆ? ಈಗ ಯಾಕೆ ನೀವು ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿರೋದು ಏನ್ ಗೊತ್ತಾ?
ಹಾಂ ಸರ್ ಹೇಳಿ, ಏನು ನಾನು ತಿದ್ಕೊಂತೀನಿ ಹೇಳಿ.
ಕಂಪ್ಲೇಂಟ್ ಬಂದಿರೋದು ನಾನು ಹೇಳ್ತಿರೋದಲ್ಲ.
ಹಾಂ ಹಾಂ
ಈಗ ನೀವು ನೀವು ಬರೀ ಮೂರ್ ದಿನ ನಾಲ್ಕು ದಿನ ಹಾಕ್ತೀರಾ, ನಿಮ್ಗೆ ತರೋದು ಇವತ್ತೊಂದಿನ ಸಹಿಸ್ಕೋಬೇಕು. ನಾಲ್ಕು ದಿನ ಮಾತ್ರ ಓಪನ್ ಮಾಡ್ತೀರಾ, ಈಗ ಇನ್ನು ತಿಂಗಳೆಲ್ಲ ಓಪನ್ ಮಾಡಲ್ಲ ಅಂತ. ಈಗ ಒಂದು ಒಂದು ಏನು ಅರ್ಥ ಮಾಡ್ಕೊಳ್ಳಿ, ಈಗ ಒಂದು ಒಂದು ಬೌಲಲ್ಲಿ ಅನ್ನ ಇರುತ್ತೆ ತಿಳ್ಕೊಳ್ಳಿ, ಸಿಗೋದು ಇಷ್ಟೇನೆ ಅಂದ್ರೆ ಜನ ಏನ್ ಮಾಡ್ತಾರೆ?
ಹಂಗೇನಿಲ್ಲ ಸರ್,
ಎಲ್ಲ ಮುಕ್ಕೊಡ್ತಾರೆ.
ಸ್ವಲ್ಪ ನುಗ್ತಾರೆ.
ಹಾ, ನುಗ್ತೀರಾ ಅನ್ನಕ್ಕೆ.
ಹೌದು
ಹಂಗೆ ಆಗಿರೋದಲ್ಲಿ ನೀವೇನ್ ಮಾಡ್ತೀರಾ? ಇಲ್ಲಿ ನಾಲ್ಕು ದಿನ ತೆಗಿತೀರಾ, ಮಿಕ್ಕಿದ್ದೆಲ್ಲ ಕ್ಲೋಸ್ ಮಾಡಿರ್ತಾರಲ್ವಣ್ಣ? ಕ್ಲೋಸ್ ಮಾಡಿರ್ತಾರಲ್ವಾ? ಯಾಕೆ ಹಂಗಾಗುತ್ತೆ?
ಅಣ್ಣ, ಹಂಗೇನಿಲ್ಲ, ಸ್ಟಾಕ್ ಇದ್ದಂಗೆ ಆಗ್ತಾ ಇದೀವಿ ಅಣ್ಣ.
ಅಲ್ಲಲ್ಲ, ಆಗ್ಲೆಲ್ಲ ಮಾಡ್ತಾ ಇದ್ದೀನಿ,
ಆ
ಜನನೇ ಕೇಳ್ಬಿಟ್ಟು ಮಾತಾಡಿ ಅಣ್ಣ, ನಿಜವಾಗ್ಲೂ ಜನನೇ ಕೇಳ್ಬಿಟ್ಟು ಹೇಳಿ.
ಆಗ್ಲೆಲ್ಲ ಆಗ್ತಾ ಇದ್ದೀನಿ, ಆಗ್ಲೆಲ್ಲ ಸರ್.
ಇಲ್ಲ ಇಲ್ಲ, ನಾನು ನನ್ನ ರೆಕಾರ್ಡ್ ಇದೆ.
ನಾನು ಸೋಮವಾರದಿಂದ ಆಗ್ತಾ ಇದೀವಿ, ಭಾನುವಾರದಿಂದ ಆಗ್ತಾ ಇದೀವಿ.
ಬೆಳಿಗ್ಗೆ ನಾನು ಫೋನ್ ಮಾಡಿದ ತಕ್ಷಣ ಬಂದಿದ್ದೀನಿ.
ಹೌದು
ಅಂದ್ರೆ ಏಳು ಗಂಟೆಗೆ ಫೋನ್ ಮಾಡಿದ್ರು, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಹೌದು.
ಆಮೇಲೆ ಇಲ್ಲಿ ಹೇಳ್ದಾಗ ಕೂಡ ಅಲ್ವಾ, ನಾಲ್ಕೈದು ದಿನ ತೆಗಿಯೋದು.
ಹ್ಮ್ ಹ್ಮ್
ಈಗ ಅವ್ರು ಎರಡು ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರೆ ಯೋಚನೆ ಮಾಡ್ಕೊಳ್ಳಿ.
ಹ್ಮ್
ಯಾಕಂದ್ರೆ ನಳ್ದಲ್ಲ ಎಕ್ಸಾಂಪಲ್ ಕೊಟ್ನಲ್ಲ, ಇಷ್ಟು ಅನ್ನ ಇದ್ದಾಗ ನೀವು ಕೊಡೋದ್ ನಾಲ್ಕು ಗಂಟೆ, ಬರೀ ನಾಲ್ಕೈದು ದಿನ ಆದಾಗ ನಾವು ಹೋಗ್ಲೇಬೇಕು, ನಮ್ಗೆ ಕೊಡೋದಿಲ್ಲ.
ಅಣ್ಣ ಐದುವರೆಗೆ ಆರು ಗಂಟೆಗೆ ಫುಲ್ ಡೇ ಎವ್ರಿ ಡೇ ಕೊಡ್ತೀನಿ ಅಣ್ಣ. ಸ್ಟಾಕ್ ಇರೋ ಗಂಟೆ ಕೊಟ್ಟೆ ಕೊಡ್ತೀನಿ ಅಣ್ಣ, ಕೊಟ್ಟೆ ಕೊಡ್ತಾ ಇದ್ದೀವಿ.
ಆಮೇಲೆ ಈಗ ಅದೊಂದು ಅದೊಂದು ಸಮಸ್ಯೆ.
ಹಾಂ
ಮತ್ತೆ ಇನ್ನೊಂದು, ನೀವು ನಮ್ಮವ್ರು ನೋಡ್ಕೊಂಡಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡು ಈಗ ಈಗ ಜಸ್ಟ್ ಒಂದು ಹಾಫ್ ಅನ್ ಅವರ್ ಅಲ್ಲಿ ಆರ್ ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಾ. ಆರ್ ಕೆಜಿ ಮತ್ತೆ ನಾಲ್ಕು ಜನಕ್ಕೆ ಹ್ಮ್
ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಆರು ಕೆ ಜಿ ರಾಗಿ, ಇಪ್ಪತ್ನಾಲ್ಕು ಕೆ ಜಿ ಅಕ್ಕಿ.
ಅಕ್ಕಿ
ಓಕೆ
ಹ್ಞೂ ಇವಾಗ ಎಷ್ಟು
ಒಬ್ರದು. ಯಾಕೆ?
ಅಣ್ಣ, ಎಷ್ಟೆಷ್ಟು ಇದು ಮಾಡಿದ್ದೀರಾ
ಹ
ಅಣ್ಣ? ಜನ ಹತ್ರ ಮಾತಾಡ್ಬಿಟ್ಟು ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಅವ್ರು ಬ ಅಲ್ಲೇನೋ ಬೈ ಮಿಸ್ಟೇಕ್ ಆಗಿರುತ್ತೆ, ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ.
ನಾನೆಲ್ಲ ಜನರ ಹತ್ರ ಮಾತಾಡಿದ್ದೀನಿ ನಾನು, ಜನರ ಹತ್ರ ಮಿಸ್ಟೇಕ್ ಅಲ್ಲ, ಮಿಸ್ಟೇಕ್ ಅಂತ ಹೇಳ್ಬಿಡಿ.
ಲೆಕ್ಕ ಇವ್ರು ತೂಕ ಹಾಕುವಾಗ ಏನಾದ್ರು ಆಗ್ಬೋದು.
ಈಗ ಎಲ್ಲರಿಗೂ ಯೋಚನೆ ಮಾಡ್ಕೊಳ್ಳಿ. ಆಯ್ತು, ಒಂದು ಗಂಟೆ ಈಗ ನೋಡಿ, ಇದೇ ಲಾಸ್ಟ್ ಆಗ್ಬೇಕು.
ಹೌದು ಸರಿ, ಖಂಡಿತ ಖಂಡಿತ.
ನೀವು ನಿಮ್ಗಿರೋದು ಏನು, ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು
ತಿದ್ಕೊಳ್ಳಿ.
ಇದ್ದೀವಿ, ಓಪನ್ ಮಾಡಿದ್ವಿ ಅಣ್ಣ,
ಗಂಟೆವರೆಗೂ ಓಪನ್ ಮಾಡ್ಬೇಕು. ತಿರ್ಗಾ ಸಂಜೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಓಪನ್ ಮಾಡ್ಬೇಕು.
ಖಂಡಿತ.
ಸ್ಟಾಕ್ ಖಾಲಿ ಆಗಂಟ ನೀವು ನಾಲ್ಕು ದಿನ ಇಟ್ಕೊ ಇಟ್ಬಿಟ್ಟು ನಾನು ನಾಲ್ಕೈದು ದಿನ ಇರ್ತೀನಿ, ನೀವು ಬಂದ್ರೆ ಬನ್ನಿ, ಇಲ್ಲ ಇಲ್ಲ.
ಹೌದು. ಇಲ್ಲ ಅಣ್ಣ, ಹಂಗೆ ಹೇಳ್ತೀನಲ್ಲ ಯಾರಾದ್ರು ನಾನು ಹಂಗೇನಾದ್ರು ಹೇಳ್ತೀನ?
ಆ
ಇವಾಗ ಹೇಳಲ್ಲ ಅಣ್ಣ, ಹಂಗೆ ಸ್ಟಾಕ್ ಇರೋ ಗಂಟೆ ಹಾಕಿದ್ದೀನಿ.
ಸ್ಟಾಕ್ ಸ್ಟಾಕ್ ಇರೋ ಗಂಟ ಹಾಕ್ತಾರೆ ಸರ್ ಅವರು.
ಸ್ಟಾಕ್ ಇರೋ ಗಂಟ ಹಾಕ್ತಾರೆ.
ಓ, ಸ್ಟಾಕ್ ಖಾಲಿ ಆದ್ರೆ ಮುಚ್ಚುತ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಆದ್ರೆ ಸರಿ, ನೀವಾಗಿ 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 ಕಂಟಿನ್ಯೂ ಮಾಡಿ, ಪಾಪ ವೆಯ್ಟ್ ಮಾಡ್ತಾ ಇದಾರೆ.
ಹಾಕಿ ಗುರು ನೀವು.
ಆದ್ರೆ ಯೋಚನೆ ಮಾಡ್ಕೊಳ್ಳಿ, ಯಾರಿಗೂ ಇಲ್ಲ ಅಂತ ಹೇಳಂಗಿಲ್ಲ.
ಅಲ್ಲಿ ಹೋಗಿ ಕೇಳಿ ಸರ್, ಅವ್ನು ಇಲ್ಲ ಇಲ್ಲ ಅಂತಾನೆ.
ಹೌದು, ಎಲ್ಲಿ ಎಲ್ಲಿ ಅಲ್ಲ ಅಂದ್ರೆ ಯಾವ ನಂಬರ್ ನಂಬರ್ ಯಾವ್ದು?
ಎಲ್ಲಿ ಎಲ್ಲಿ ಎಲ್ಲಿ
ಅದಕ್ಕೆ ಸರ್ ಇಷ್ಟು ಜನ ಬರೋದು. ನಾವು ಕರೆಕ್ಟಾಗಿ ಆರು ಗಂಟೆಯಿಂದ
ಹಾ ಹಾ
ದೇವಸ್ಥಾನ, ಮಸೀದಿಯವರು ಎಲ್ಲ ಈ ಕಡೆ ಬರ್ತಾ ಇದಾರೆ, ಸ್ಟೇಟ್ ಅವ್ರಿಲ್ಲ.
ಸರಿ ಸರಿ ಆಯ್ತು. ನೀವು ಅಷ್ಟೇ ಈಗ ಮೇಡಮ್, ನೀವೇನ್ ಮಾಡ್ಬೇಕು, ಯಾರಿಗೂ ಅಷ್ಟೇ ಆ ಇಲ್ಲ ಅಂತ ಹೇಳ್ಕೊಂಡ್ಬಾರ್ದು, ಇರೋ ಗಂಟೆ ಹಾಕ್ಬೇಕು.
ಸೊ ಅದಕ್ಕೆ ಇಲ್ಲಿ ಬರ್ತಾರೆ ಪಾಪ. ಆಯ್ತಾ, ಕೇಳ್ತೀವಿ, ಕೇಳಿ ಎಲ್ಲ ಕೇಳ್ತೀವಿ. ಈಗ ಸರ್ಕಾರ ಕೊಡೋದಿದು, ಯಾರು ಕೊಡೋದಲ್ಲ ಇದು, ಇದು ಸರ್ಕಾರದಿಂದ ಬರೋದು.
ಆಮೇಲೆ ಕಡಿಮೆ ಹಾಕ್ಬಾರ್ದು. ನಮ್ಗೆ ರೆಕಾರ್ಡ್ ಇದೆ. ನೀವು ಹ್ಞೂ ಇಲ್ಲ ಇಲ್ಲ ಅಂತ ಹೇಳಿದ್ರು ನಮ್ದು ರೆಕಾರ್ಡ್ ಇದೆ, ಆಯ್ತಾ?
ಜನ ಜನಕ್ಕೆ ಕೊಡ್ಬೇಕಂತಾನೆ ಬರೋದು. ಜನ ಸು- ಇಲ್ಲ ಸರ್ಕಾರ ಸುಳ್ಳು ಹೇಳ್ತಾ ಇದೆ, ಕಡಿಮೆ ಕೊಟ್ಟು ಎರಡರಲ್ಲಿ ಒಂದು
ಒಬ್ರಲ್ಲ ಇಬ್ರಲ್ಲ, ಐದಾರು ಜನ ತಗೊಂಡಿದ್ದೀನಿ. ಒಬ್ಬರು ಮಾತು ಕೇಳ್ಕೊಂಡ್ ಬರಲ್ಲ ನಾನು.
ಖಂಡಿತ.
ನಾನು ಬೈರತಿ ಆರೋಗ್ಯ ಸ್ವಾಮಿ ಅಂತ KRS Party ನಮ್ದು, ಆಯ್ತಾ? ನಾವ್ ನೋಡಿದ್ರಲ್ವಾ?
ಹಾ, ನಿಮ್ಮನ್ನ ನೋಡಿ ಸರ್, ನಾನು ಫಾಲೋ ಮಾಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ.
ಸೊ ನಮ್ಗೆ ನೋಡಿ, ಯೋಚನೆ ಯೋಚನೆ ಮಾಡ್ಕೊಳ್ಳಿ, ನಾವ್ ಯಾರ್ದು ಲಂಚ ಇಸ್ಕೊಳ್ಳಲ್ಲ.
ಇನ್ನೊಬ್ರು ಸರ್ ಇರ್ತಾರಲ್ಲ, ಅವರು ಗಡ್ಡ ಬಿಟ್ಕೊಂಡು
ಹಿಂಗ್ ಬಂದು ಕೇಳಿದಾಗ ಕೂಡ ನಾವು ಯಾರ್ದ್ರೂ ದುಡ್ಡು ಕೊಡಿ ಸರಿ ಆಗ್ಬಿಡ್ತೀವಿ, ಅಡ್ಜಸ್ಟ್ ಮಾಡ್ಕೊಂತೀವಿ, ಯಾವ್ದು ಇಲ್ಲ, ಆಯ್ತಾ?
ಅಣ್ಣ, ಐದ್ ಜನ ಹಾಕ್ಬೇಕು.
ಸೊ ನಾವ್ ಮಾಡ್ತಿರೋದು KRS Party ಜನಸೇವೆ, ಗೊತ್ತಿದೆ ಅಲ್ವಾ?
ನೀವಂದ್ರೆ ನಮ್ಗೇನು, ನಾನು ನಿಮ್ಮ ಫೇಸ್ಬುಕ್ ಅಲ್ಲೆಲ್ಲ ಫಾಲೋ ಮಾಡ್ತೀನಿ, ನಿಮ್ಮ ಅಣ್ಣನ್ ತುಂಬಾ ಇಷ್ಟ.
ಹಾ, ಫಾಲೋ ಮಾಡಿ ದಯವಿಟ್ಟು.
ಒಬ್ರು ಇದಾರಲ್ಲ, ಇನ್ನೊಬ್ರು ಲೀಡರ್ ಒಬ್ರು ಇರ್ತಾರೆ, ಅಣ್ಣ ಒಬ್ರು, ಅಣ್ಣ ಒಬ್ರು, ಅಣ್ಣನ್ ತುಂಬಾ ಇದು.
ಹಾ, ಸೊ ದಯವಿಟ್ಟು ಮಾಡಿ. ಈಗ ಸಮಸ್ಯೆ ಬಂದಿದೆ, ಸಮಸ್ಯೆ ಹೇಳಿದ್ದೀನಿ ನಿಮ್ಗೆ.
ಇಲ್ಲ, ಖಂಡಿತ ಖಂಡಿತ.
ದಯವಿಟ್ಟು ಇನ್ನೊಂದ್ಸಲ ಬಂದ್ರೆ ನಾನು ಡೈಲಿ ಬರಲ್ಲ, ಡೈರೆಕ್ಟ್ ಆಗಿ ಅಲ್ಲಿ ಹೋಗ್ತೀನಿ.
ಮಂತ್ ಎಂಡಲ್ಲಿ ಕಲ್ಸಿದ್ರಲ್ಲ, ಅದಕ್ಕೆ ಸ್ವಲ್ಪ. ಇಲ್ಲ ಅಣ್ಣ, ಹಂಗೇನಿಲ್ಲ, ಮಂತ್ ಎಂಡಲ್ಲಿ ಕಲ್ಸಿದ್ರು ಹಂಗೆ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ, ಮಾಡ್ತೀನಿ ಅಣ್ಣ,
ಮಾಡಿ ಮಾಡಿ. ಆದ್ರೆ ಪ್ರತಿಯೊಬ್ಬರಿಗೂ ಒಬ್ಬರಿಗೆ ಅಕ್ಕಿ ಬಂದು ಏಳು ಕೆಜಿ, ಮೂರ್ ಕೆಜಿ ರಾಗಿ, ಹತ್ತು ಕೆಜಿ
ರಾಗಿ.
ಅಲ್ಲ ಅಣ್ಣ, ಹಂಗೆ ತಾನೆ.
ಟೋಟಲ್ ಆಗಿ ಅಕ್ಕಿ ಹತ್ತು ಕೆಜಿ ಕೊಡ್ಬೇಕು. ಅದು ನೀವು ಎರಡು ಕೆಜಿ ಕೊಡ್ತೀರೋ ಎಂಟು ಕೆಜಿ ಕೊಡ್ತೀರೋ, ಎರಡು ಕೆಜಿ ರಾಗಿ ಕೊಡ್ತೀರೋ ಅಥವಾ ಎಂಟು ಕೆಜಿ ಅಕ್ಕಿ ಕೊಡ್ತೀರೋ, ಅದು ನಿಮ್ಗೆ ಬಿಟ್ಟಿದೆ. ಅದ್ರ ಟೋಟಲ್ ಆಗಿ ಎಂಟು ಕೆಜಿ ಕೊಡ್ಬೇಕು.
ಖಂಡಿತ ಅಣ್ಣ, ಖಂಡಿತ ಅಣ್ಣ, ಖಂಡಿತ.
ದಯವಿಟ್ಟು ಕೊಡಿ, ಆಯ್ತಾ? ಈಗ ಈಗ ಬೇರೆ ಈಗ ತರಿಸ್ತದೆ ಇಲ್ಲಿ, ಕೊಡಿ ಕೊಡಿ, ನೀವು ಕೊಡಿ.
ಇವ್ರಿಗೆ ಇವರೇ ತಗೊಂಡೋದ್ರ ಅನ್ಸುತ್ತೆ. ಈಗ ಈಗ ತಗೊಂಡಿರ್ತಾನೆ ನೀವು.
ತಗೊಂಡಿಲ್ವಾ? ಸರಿ, ನೀವು ಕೊಡಿ, ಇಲ್ಲಿದ್ದಾರೆ.
ಇನ್ನೊಬ್ರು ಯಾರು ಲೇಡೀಸ್ ತಗೊಂಡೋದ್ರಲ್ಲ, ಯಾರು ಇವರಲ್ಲ.
ಹಾ
ಮತ್ತೆ ಇನ್ನೊಂದು ಯಾವುದು? ನೀವು ಅಲ್ಲಿಂದ ಬಂದಿದ್ದೀರಾ? ನೀವೆಲ್ಲ ಅಲ್ಲಿಂದ ಬಂದಿದ್ದೀರಾ?
ಸರಿ, ಆಯ್ತು ಆಯ್ತು.
ಹಾ, ಎಲ್ಲಿ ಎಲ್ಲಿದೆ ಅದು?
ಸರಿ, ಕಾರ್ಡ್ ಕೊಡಿ, ಕಾರ್ಡ್ ಕೊಡಿ, ಕಾರ್ಡ್ ಕೊಡಿ, ಕಾರ್ಡ್ ಕೊಡಿ.
ಹಾ? ಕಾಣಿಲ್ಲ ಅವ್ರದ್ದು ಯಾವ್ದು ಯಾವ್ದು ಅಂಗಡಿ ಕೇಳಿ ಅವ್ರು. ನಿಮ್ದು ಅಂಗಡಿ
ದೇವಸಂದ್ರದಿಂದ ಬಂದಿದ್ದೀವಿ ನಾವು. ಅಲ್ಲಿ ಬೋರ್ಡ್ ಹಾಕಿದ ಸ್ಟಾಕ್
ಹಾ,
ಹಾ,
ಇಲ್ಲ ಅಂತೇಳಿ,
ಸಾಕಿಲ್ಲ ಅಂತ ಹೇಳಿ ಹಾಕ್ತಾರೆ ಬೋರ್ಡು.
ಸ್ಟಾಕ್ ಇಲ್ಲ ಅಂತ ಬೋರ್ಡ್ ಹಾಕಿದಾರಂತೆ ದೇವಸ್ಥಾನ.
ಎಲ್ಲಿ ದೇವಸ್ಥಾನ?
ದೇವಸಂದ್ರ ಸ್ಟಾಕ್ ಇಲ್ಲ ಅಂತ ಬೋರ್ಡ್ ಹಾಕಿಬಿಟ್ಟಿದ್ದಾರೆ.
ಹಾ ಹಾ,
ಈ ನಂಬರ್ಗೆ ಫೋನ್ ಮಾಡ.
ಇದೆ ಇದೆ, ಇವ್ರು ಕೊಡ್ತಾರೆ. ತಗೊಳ್ಳಿ ತಗೊಳ್ಳಿ.
ಅಲ್ಲಿ ಕಾರ್ಡ್ ಮುಕ್ಕಾಲ್ ಪರ್ಸೆಂಟ್ ಇಲ್ಲಿಗೆ ಬಂದಿದ್ದಾವೆ.
ಅದಕ್ಕೆ ಇಲ್ಲಿ ಜಾಸ್ತಿ ಆಗಿದೆ.
ಮುಕ್ಕಾಲ್ ಪರ್ಸೆಂಟ್, ಹೌದು, ಮುಕ್ಕಾಲ್ ಪರ್ಸೆಂಟ್ ಕಾರ್ಡ್ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾವೆ.
ಹಾ ಹಾ, ಸರಿ ಸರಿ ಸರಿ.
ಹಂಗಾಗಿ ಇಲ್ಲಿ ರಶ್ ಕಾಣಿಸ್ತಾ ಇದೆ.
ಅದೇ ಈಗ
ಅದು ಅಂಗಡಿ ಅಡ್ರೆಸ್ ಕೊಡಿ ನೋಡೋಣ, ಅಲ್ಲಿ ಹೋಗ್ಬರ್ತೀನಿ.
ಅಡ್ರೆಸ್ ಅಡ್ರೆಸ್ ಎಲ್ಲಿ?
ಕೆ ಇದು ಮಸೀದಿ ರೋಡು.
ಮಸೀದಿ ರೋಡು.
ಹಾ, ಅಲ್ಲಿ ಮಕ್ಕ ಬಂದಿದ್ದಾರೆ ಸ್ವಲ್ಪ ಬನ್ನಿ ಸರ್.
ಮಸೀದಿ ರೋಡಲ್ಲಿ ಆಗ್ತಾ ಇಲ್ವಾ?
ಇಲ್ಲಿ ಆಗಲ್ಲ ಯಾ ಸೋಮವಾರ ಆಗ್ತಾರಂತೆ.
ಹಾ ಹಾ ಹಾ
ಇಲ್ಲಿಂದ ನಾವು ಬಂದೀವಿ, ಇಲ್ಲಿ ಕಂಟ್ರೋಲ್ ಬಂದಿಲ್ಲ,
ಹಾ ಹಾ
ಒಂದ್ ಜನ ಬರಲ್ಲ.
ಇರಿ ಸರ್, ಹಾ
ಫುಡ್ ಇನ್ಸ್ಪೆಕ್ಟರ್
ಸ್ಟಾಕ್ ಬಂದೈತೆ ಸರ್, ಅಲ್ಲಿ ಬರ್ತಾ ಇಲ್ಲ ನೋಡಿ, ಎಲ್ಲ ಇಲ್ಲಿ
ಹಾ
ಪಾಪ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ನೀವು.
ನಾವು ಫೋನ್ ಮಾಡ್ತೀವಿ ಸರ್ ನಿಮ್ಗೆ.
ಹಾ ಸರಿ, ಫೋನ್
ಇದು
ಇವ್ರು ಪರವಾಗಿಲ್ಲ ಸರ್, ಅಕಸ್ಮಾತ್
ಮಾಡಿ, ನಂಬರ್ ನಂಬರ್ ತಗೊಳ್ಳಿ.
ಹಾಂ, ಇದೆ ನಂಬರ್.
ಸ್ಟಾಕ್ ಇಲ್ಲ ಅಂದ್ರೆ ಬಂದು ಏಳು ಗಂಟೆಗೆ ಹೇಳಿ ಹೋಗ್ತಾರೆ ಇವರು.
ಹಾ ಹಾ,
ಅವ್ರು ಪರವಾಗಿಲ್ಲ ಸರ್, ಅವ್ರು ಪರವಾಗಿಲ್ಲ.
ಸ್ಟಾಕ್ ಬಂದಿಲ್ಲ ಅಂತ ಹೇಳಿ ಹೋಗ್ತಾರೆ ಇವ್ರು, ಪರವಾಗಿಲ್ಲ, ಇವ್ರೇನ್ ತೊಂದ್ರೆ ಇಲ್ಲ.
ಅಲ್ಲ ಅಲ್ಲ, ಇಲ್ಲೂ ಕೂಡ ಕಡಿಮೆ ಕೊಡ್ತಾ ಇದ್ರು. ನಾವು ನಮ್ ಕಣ್ಣಾರೆ ನಮ್ಮವ್ರು ನೋಡಿ ಇದೇ ಡ್ರೆಸ್ ಹಾಕಿ ಬಂದಿದ್ವಿ.
ಅಂದ್ರೆ ಎಲ್ಲದಕ್ಕಿಂತ ಬೆಟ್ರು ಸರ್ ಇಲ್ಲಿ.
ಬೆಟ್ರು ಅಂದ್ರೆ ಕಳ್ಳರಲ್ಲಿ ಒಳ್ಳೆ ಕಳ್ಳ ಹಾ ಅಲ್ವಾ?
ಇಲ್ಲಿ ಬರಲ್ಲ ಸರ್, ಇಲ್ಲಿ ಪರವಾಗಿಲ್ಲ.
ಕಳ್ಳರು ಎಲ್ಲ ಕಳ್ಳರು, ಆದ್ರೆ ಒಳ್ಳೆ ಕಳ್ಳ, ಒಳ್ಳೆ ಕಳ್ಳರು.
ಅದು ಎಂತ ಕಳ್ರಿದ್ರು ಕೊಡ್ತಾರ ಅವ್ರು,
ಹಾ ಹಾ
ಆಯ್ತಾಯ್ತು, ಒಳ್ಳೆ
ಏನ್ ತೊಂದ್ರೆ ಇಲ್ಲ,
ಸಿಗ್ತವೆ ಇಲ್ಲಿ, ಸಿಗ್ತತಿ.
ಒಳ್ಳೇದ್ ಮಾಡ್ಲಿ ಅಷ್ಟೇ, ನಮ್ದೇನಿಲ್ಲ.
ನಾವು ದೇವಸಂದ್ರದಿಂದ ಇಲ್ಲಿ ಎಷ್ಟು ತಿಂಗಳಿಂದ ಇಲ್ಲೇ ಬರ್ತಾ ಇದೀವಿ ನಾವು.
ಬೇರೆ ಸಿಗ್ತಾ ಇಲ್ಲ,
ನೀವ್ ಎಲ್ ಬೇಕಾ ತಗೊಂಬೋದು, ಇಲ್ಲೇ ಇಲ್ಲ ಅಂತಲ್ಲ, ಅಲ್ಲೇ ಅಂತಲ್ಲ.
ಸಿಗ್ತಾ ಇಲ್ಲ ಸರ್, ಸಿಗ್ತಾ ಇಲ್ಲ ಅಲ್ಲಿ, ಅಲ್ಲಿ
ಆ
ನಂಬರ್ ಬರ್ದಿಲ್ಲ, ನೀವು ಬರ್ದು ಬರ್ಕೊಂಡ್ ಬರ್ಬೇಕು.
ಸಿಗ್ತಾ ಇಲ್ಲ.
ಸ್ವಲ್ಪ ಹೋಗಿ ಹೇಳಿ ಸರ್.
ಈಗ ಹೋಗ್ತೀವಿ ಹೋಗ್ತೀವಿ.
ಅದೇ ಮಸ್ಜಿದ್ ರೋಡಿಗೆ ನೀವು ಹೋದ್ರೆ ಸರ್, ಇವತ್ತು ಅವನು ಹಾಕಬೇಕು, ಅದು ಯಾವಾಗ ಕೊಡ್ತಾನ ಅನ್ನೋದು ಗೊತ್ತಿಲ್ಲ ಸರ್, ದೊಡ್ಡ ಸಮಸ್ಯೆ ಅದು.
ಯಾವಾಗ ಕೊಡ್ತಾರೆ? ಮಂಡೇ ಬರ್ತಾರಾ? ಅಲ್ಲ, ಫಸ್ಟ್ ನಾವು ಫುಡ್ ಇನ್ಸ್ಪೆಕ್ಟರ್ ಮಾತಾಡ್ಬೇಕು, ಆಮೇಲೆ ಅವ್ರು ಕೇಳ್ಬೇಕು.
ಹಾ ಹಾ ಮಾತಾಡಿ ಸರ್.
ಯಾಕೆ ಸ್ಟಾಕ್ ಬಂದಿದ್ದಿಲ್ಲ ಅವ್ರ ಕಡೆಯಿಂದ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನಾವು ಮಾತಾಡ್ಬೇಕು.
ಹಾ ಹಾಕಿದ್ರು ಅದೇ ಗೋಳೆ ಸರ್ ಅಲ್ಲಿ.
ಕಡಿಮೆ ಕಡಿಮೆ ಆಗ್ಬಾರ್ದು, ನೀವು ಕೊಡ್ತಾ ಇದ್ದೀರಾ, ಕಡಿಮೆ ಆಗ್ಬಾರ್ದು ಅಷ್ಟೇ.
ಅಲ್ಲಿದೆ ಮುಕ್ಕಾಲು ಪರ್ಸೆಂಟ್ ಇದೆ ಸರ್, ಮಸೂತಿ ರೋಡಿನೂ ಮುಕ್ಕಾಲು ಪರ್ಸೆಂಟ್ ಇಲ್ಲಿ ಕಾರ್ಡ್ ಬಂದಿದ್ದಾವೆ,
ಒಬ್ಬರಿಗೆ ಹತ್ತು ಕೆಜಿ ಕಡಿಮೆ ಕೊಡ್ಬೇಕು.
ಸರಿ ಸರಿ,
ಹಂಗಾಗಿ ಇದು ಆಗಿರೋದು.
ಆಯ್ತು.
ಹಾ
ಅದೇ ಪ್ರಾಮಾಣಿಕವಾಗಿ ಮಾಡಿ ಅಷ್ಟೇ. ಏನ್ ಮಾಡ್ತಿದಾರ
ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ, ಕೊಡ್ತಾರೆ.
ಇನ್ನೊಬ್ರು ಎಲ್ಲ ಕಾರ್ಡ್ ತಗೋ. ಈ ನಂಬರ್ ನನ್ನ ನಂಬರ್ ಬರ್ಕೊಡು, ನಮ್ಮ ನಂಬರ್ ಬರ್ಕೊಡು. ಪೆನ್ ಇದೆಯಾ? ಪೆನ್ ಇಲ್ಲ ನಂತರ ಯಾರ್ದಾರು ಇಸ್ಕೊ, ಇಸ್ಕೊಂಡು ನನ್ನ ನಂಬರ್ ಬರ್ಕೊಡು.
ಸರ್? ಕೊಡು.
ಹತ್ತು ಕೆಜಿ ಒಬ್ಬರಿಗೆ ರಾಗಿ ಎರಡು ಕೆಜಿ, ಇದು ಅಕ್ಕಿ ಬಂದು ಎಂಟು ಕೆಜಿ, ಅದು ಏಳು ಕೆಜಿನ ಆಗ್ಬೋದು, ಮೂರು ಕೆಜಿನ ಆಗ್ಬೋದು.
ಒಬ್ರಿಗೆ ಹತ್ತು ಕೆಜಿ ಕೊಡ್ಬೇಕು,
ಸೊ ಒಟ್ಟು ಒಟ್ಟು ಹತ್ತು ಕೆಜಿ.
ಒಟ್ಟು ಹತ್ತು ಕೆಜಿ. ಕಡಿಮೆ ಕೊಟ್ರೆ ಫೋನ್ ಮಾಡಿ. ಅದು ನೋಡೋಣ ಬಿಡಿ, ಅದನ್ನ ನೀವು ನಮ್ಗೆ ಹೇಳಿ, ನೀವು ನೀವು ಹೇಳಿದ್ರೆ ಅದನ್ನ ಮಾತಾಡ್ತೀವಿ.
ಅದು ನಮ್ ನಮ್ ನಾವು ನಮ್ಗೆ ಹೇಳ್ಬೇಕು, ನೀವು ನಾವು ಮಾತಾಡ್ತೀವಿ.
ಅವಾಗ್ಲೇ ಒಂದು ಚೆಕ್ ಮಾಡಿದೆ, ನಲ್ವತ್ತು ಬಂದಿದ್ಯಾ, ಎರಡು ಕಮ್ಮಿ ಬಂದಿದ್ಯಾ.
ಕೊಡ್ಬಿಡಿ.
ಇಲ್ಲಿ ಜನ ಇರಪ್ಪ ಒಂದ್ ನಿಮಿಷ.
ಕೊಡಿ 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 ಕೊಡಿ, ನೀವು ಹಾಕ್ಕೊಡಿ ಹಾಕ್ಕೊಡಿ.
ನೀವು ಕೊಡಿ, ನೀವು ಕೊಡಿ, ನಿಲ್ಸ್ಬಿಡಿ.
ಈಗ ಕಡಿಮೆ ಬಂದು ನಮ್ಗೆ ಹೇಳಿ.
ಬರೀ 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 ಪೆನ್ ಇದ್ದಾರೆ ಸ್ವಲ್ಪ ಬರ್ಲಿ, ಬರೀರಿ ನಂಬರ್ ನಂಬರ್ ಬರೀ.
ಈಗ ನೀವು ನಿಮ್ ಕಡಿಮೆ ಬಂದು ನೀವು ಕಡಿಮೆ ಕೊಡ್ತೀರಾ, ನೀವು ಕಡಿಮೆ ನಿಮ್ ಕಡಿಮೆ
ನಂಬರ್ ಪೆನ್
ಜನ ಇದ್ದಾರೆ ಸರ್ ಅಲ್ಲಿ. ಆ ಸೊಸೈಟಿನಲ್ಲಿ ಬಶೀರ್
ಯಾರು ಕೇಳೋರೇ ಇಲ್ಲ ಸರ್.
ಯಾರು ಮಾತಾಡಕ್ ಆಗಲ್ಲ.
ಐದು ಕೆ ಜಿ ಕೊಡ್ತಾ ಇದ್ದಾರೆ ಅಲ್ಲಿ.
ಹಾ, ಐದ್ ಜನನು ಹಂಗ್ ಮೇಲೇನೆ ಬರ್ತಾರೆ ಜಗಳಕ್ಕೆ. ಅವ್ರಿಗೆ ಹೋಗಿ ಸ್ವಲ್ಪ ಹೇಳಿ ಸರ್. ಹಾ, ಏನ್ ಕೆಲ್ಸ? ಐದ್ ಜನ ಇರ್ತಾರೆ ಅಲ್ಲಿ,
ಅಲ್ಲೇ ನೋಡಿ ಮೇಲೆ ಇದೆ.
ಡಬಲ್ ಏಟ್ ಲಾಸ್ಟ್.
ಹ್ಮ್
ಅಲ್ಲಿ ಇಸ್ಕೊಳ್ಳಿ, ಅಲ್ಲಿ ಇಸ್ಕೊಳ್ಳಿ, ಬರ್ಕೊಡ್ತಾರೆ.
ಹಾ, ನನ್ನ ನನ್ನ
ಅಲ್ಲಿ ಇಸ್ಕೊಳ್ಳಿ ಅಲ್ಲಿ.
ಐದ್ ಜನ.
ಏ ಇದೆಲ್ಲ ಒಂಬತ್ತು ನಂಬರ್ ಬರೀತಾ ಇದಾರೆ ನೋಡಿ ಅವರು.
ಏ one six last number nine seven four zero eight four eight four seven zero. ಸರಿಯಾಗಿ ಬರೆಯಾಗ ಯಾರದು?
ನೋಡಿ ಅವ್ರು
ಇದು ನೋಡಿ ಸರ್, ಕರೆಕ್ಟ್ ಇದೆಯೇನು
ಹಾ, ಯಾರು ನಮ್ ನಿಮ್ ಬರೀತೀರಾ?
ಆಯ್ತು ಬಿಡಿ ಸರ್, ನಂಬರ್ ಕರೆಕ್ಟ್ ಆಗ್ಬಿಡಿ.
ಸರ್, ಚರ್ಚ್ ರೋಡಲ್ಲಿ ರೇಷನ್ನೇ ಕೊಡೋದಿಲ್ಲ ಸರ್ ನಮಗೆ.
ಹಾ, ಒಬ್ರದ್ದೆ ಕೊಡಿ, ಒಂದ್ಸರಿ ಕಾರ್ಡ್
ಹಾ
ಬನ್ನಿ ಸರ್ ಸ್ವಲ್ಪ ದೇವಸ್ಥಾನ.
ಚರ್ಚ್ ರೋಡಲ್ಲಿ ರೇಷನ್ನೇ ಕೊಡಲ್ಲ, ರಾಜರಾಜೇಶ್ವರಿ
ಶಾಸ್ತ್ರಿ ಸರಿ ನಂಬರ್ ಬರ್ತಿಲ್ಲ, ಶಾಸ್ತ್ರಿ
ಆಯ್ತು, ಈಗ ನಂಬರ್ ತಗೊಳ್ಳಿ, ಫೋನ್ ಮಾಡಿ.
ಯಾವಾಗಲೂ ನಾವು ಹೋದ್ರೆ ರೇಷನ್ನೇ
ಸರಿ ನಂಬರ್ ಬರೀತಾ ಇಲ್ಲ.
ಅಲ್ಲಿ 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 ಹೋಗಿ ನನಗೆ ಫೋನ್ ಮಾಡಿ.
ಕೊಡೋದಿಲ್ಲ. ಇವಾಗ ಬೆಳಗ್ಗೆಯಿಂದ ನಾಲ್ಕು ಗಂಟೆ ರಾತ್ರಿ ಕುತ್ಕೊಂಡಿರೋ ಸರ್, ಓಪನ್ನೇ ಮಾಡಿಲ್ಲ ಬಾಗ್ಲು.
ಅಲ್ಲಿ ದೇವಸಂದ್ರದಲ್ಲಿ ದೇವಸಂದ್ರದಲ್ಲಿ ಟೆಂಟ್ ರೋಡ್
ಎಂಟೆಂಟು ಕೆ ಜಿ ಐದೈದು ಕೆ ಜಿ ಅವ್ರು ಕೊಡ್ತಾರೆ, ಎಲ್ಲ ಹತ್ತು ಕೆ ಜಿ
ಹಾ
ಅಲ್ಲಿ ಕೇ ಜಳಿ ಜಗಳ ಸರ್.
ಎಂಟೆಂಟು ಕೆ ಜಿ ಐದೈದು ಕೆ ಜಿ ಅಕ್ಕಿ
ಹಾ
ಒಂದ್ ತಿಂಗಳು ತಗೋಬೇಕಂದ್ರೆ ಮೂರ್ ದಿನ ನಾಲ್ಕು ದಿನ ತಿರ್ಸೋದು, ಸರ್ವರ್ ಡೌನ್ ಅನ್ನೋದು, ಮಖ ನೋಡಿ
ಹಾ
ರೋಡು ತಿರುಗಿಸ್ತಾರೆ ಸರ್ ನಮಗೆ.
ಫೋಟೋ ನೋಡಿ ಡಿಪೆಂಡ್ ಮಾಡಿ ಕೊಡೋದು,
ಸರಿ, ಹಾಕಿ ಹಾಕಿ ಹಾಕಿ,
ಹಾ
ರಾಜಕೀಯ ವ್ಯಕ್ತಿಗಳಿಗೆ ಕೊಟ್ಟು ಕೊಟ್ಬಿಡೋದು,
ನಮ್ ಫೋನ್ ಮಾಡಿ, ಏನೇ ಸಮಸ್ಯೆ ನಾನು ಫೋನ್ ಮಾಡಿ
ಫೋನ್ ಫೋನ್ ಮಾಡಿ.
ನಮ್ಮಂತ ಬಡವರಿಗೆ ಕೊಡೋದೇ ಇಲ್ಲ.
ಬಡವರಿಗೆ ತಿರ್ಗ್ಸೋದು, ನಾಯಿ ಥರ ತಿರ್ಗ್ಸೋದು.
ಹಾ ಆಯ್ತು, ನಂಬರ್ ತಗೊಳ್ಳಿ, ಫೋನ್ ಮಾಡಿ ಅಲ್ಲಿ ಹೋದ್ಮೇಲೆ ಇವ್ರದ್ದು ಒಂದು ನಂಬರ್ ಕೊಡಿ.
ಬರ್ಕೊಡ್ತೀನಿ ಕೊಡಿ. ಜಾಗ ಬಿಡಿ, ಜಾಗ ಬಿಡಿ ಸ್ವಲ್ಪ.
ಅಲ್ಲಿಂದ ಬಂದಿರೋದು ಸರ್ ನಾವು.
ಹಾ ಹಾ ನಡ್ರಿ ಆ ಕಡೆಗೆ, ನಿಮ್ದಾಗಿದೆಯಾ?
ಬೆಳಗ್ಗೆ ನಾಲ್ಕು ಗಂಟೆಲಿ ಹೋಗಿ ಕುತ್ಕೊಂಡಿರೋ ಸರ್, ಇವತ್ತು ಬಾಗಿಲು ಓಪನ್ ಮಾಡಿಲ್ಲ.
ನಡಿಮಾ. ಇಲ್ಲ, ಆಗ್ಲಿ ಆಗ್ಲಿ ಆಗ್ಲಿ, ನೀವು ನಡ್ರಿ ನಡ್ರಿ, ನಡ್ರಿ, ನಡ್ರಿ. ಸರಿ ಸರಿ ಆಯ್ತು.
ನಾಯಿ ಥರ ತಿರುಗ್ಬೇಕು ನಾವು ಬೆಳಗ್ಗೆ.
ಆ, ನಮಸ್ಕಾರ ಬಂಧುಗಳೇ, ಈ ರೀತಿಯಾಗಿ ನಾವು ಹಲವು ಕಡೆ ನೋಡ್ತಾ ಇದೀವಿ, ರೇಷನ್ ಅಂಗಡಿಯಲ್ಲಿ ರೇಷನ್ ಸಿಗ್ತಾ ಇಲ್ಲ. ಆದರೆ ಬಂದ್ ಬಂದಿರೋ ರೇಷನ್ನ ಕರೆಕ್ಟ್ ಸಮಯಕ್ಕೆ ಕೊಡ್ತಾ ಇಲ್ಲ, ಜನಕ್ಕೆ ಸಿಗ್ತಾ ಇಲ್ಲ. ಯಾರೋ ಒಂದಿಷ್ಟು ಜನ ಪ್ರಾಮಾಣಿಕವಾಗಿ ಈ ರೀತಿ ರೇಷನ್ ಕೊಡಬೇಕಾದ್ರೆ ಅಲ್ಲಿ ಜಾಸ್ತಿ ಜನ ಬಂದು ಅಲ್ಲಿ ಅವ್ರ ಕ ದಿನಗಂಟ್ಲೆ ಕಾಯಬೇಕಾಗಿದೆ. ಸೊ ಈ ರೀತಿಯಾದಂಥ ಜನ ನಾವು ಯಾರೋ ಸಹಾಯ ಮಾಡ್ತೀವಿ ಅಂದ್ರೆ ಪಾಪ ಎಲ್ಲರೂ ನಮಗೆ ಸಹಾಯ ಮಾಡಿ ನಮಗೆ ಸಹಾಯ ಮಾಡಿ ಈ ರೇಷನ್ ಅಂಗಡಿ ಅಲ್ಲ, ಇರೋ ಒಂದು ಇಲ್ಲಿ ಸುತ್ತಮುತ್ತ ಹತ್ತು ರೇಷನ್ ಅಂಗಡಿಯಲ್ಲಿ ಕೂಡ ಯಾವ ರೇಷನ್ ಅಂಗಡಿಗೂ ಸರಿಯಾಗಿ ಆ, ಕೊಡ್ತಾ ಇಲ್ಲ ಅಂತೇಳಿ ಇಲ್ಲಿ ಮಾಹಿತಿ ಸಿಗ್ತಾ ಇದೆ. ನಾವೆಲ್ಲ ರೇಷನ್ ಅಂಗಡಿ ಈ- ಈ ವಾರದಲ್ಲಿ ಭೇಟಿ ಕೊಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.